ಈ ಪಾರ ಯಾವಾಗ ಹೇಳ್ತಾನೋ ಏನೋ, ಬರೇ ಏನಿಲ್ಲ, ಬರೇ ಮಕ್ಕಾದೆ ಮಾಡ್ತಾನ. ಟೈಮ 8, 9 ಆಲಕ್ ಬತ್ತು, ಈನ್ ತನ ಖಬರ್ ಇಲ್ಲ. ಏನ್ ಖಬರ್ ಗೆಡಿ ಅನ ಪಾರ, ಏನ್ ಸಾಕೈತಿ ಇವನ್ ಕಾಲಾಗ. ಟೈಮ್ ಅನ್ನೋದು ಖಬರೇ ಇಲ್ಲವ. ನಂಗರೆ ಏನ್ ಸಾಕಾಗ ಹೋಗ್ಯದ ಕಾಡಿ. ಏನ್ ಮಾಡ್ಬೇಕು ಏನೋ, ನಂಗರೆ ಏನ್ ಗೊತ್ತಾಗಲಾಗ್ಯದ.
ರಾಹುಲ್, ರಾಹುಲ್.
ಏನಾಯ್ತಪ್ಪಿ?
ರಾಹುಲ್ ಇಡ್ರಿ ಆಂಟಿ.
ನೀ ಯಾರ ಒಂದ್ ದೋಸ್ತಿದ್ದಿ?
ಹ್ಞೂ ರೀ.
ಹೌದು, ಅವ ಏನ ಮಕ್ಕೊಂಡ ನೋಡು, ಅವನಿಗೆ ಹೋಗಿ ಎಬ್ಸ್ಕೊಂಡ್ ಬಾ ಹೋಗು.
A few moments later.
ಹಂಗ ಮಕ್ಕೊಂದ ಹಂದಿ ಮಕ್ಕೊಂದ ಬಲ್ಲ ಕಾಲಲ್ಲಿ ಅಲ್ಲೇನ್ರ ಕೈ. ಏಯ್, ಹೇಳ ಒಲೆ, ನಿಮ್ಮ ಮಮ್ಮಿ ಕರಿಲತ್ತಾಳೆ.
ಪೂಜಾರಿ, ಮಂತ್ರ ಹೇಳ್ರಿ, ನಾ ತಾಳಿ ಕಟ್ತೇನೆ. ಪೂಜಾರಿ, ಮಂತ್ರ ಹೇಳ್ರಿ. ಪೂಜಾರಿ, ಮಂತ್ರ ಹೇಳ್ರಿ, ಮಂತ್ರ ಹೇಳ್ರಿ. ಎಲ್ಲ ಅಕ್ಷತೆ ಕಾಳು ಆಗ್ಬೇಕು ನೋಡ್ರಿ. ಮಂತ್ರ ಹೇಳ್ರಿ ನೀವು, ಮಂತ್ರ ಹೇಳ್ರಿ ಜಲ್ದಿ ಜಲ್ದಿ.
ಏ, ನಿಮ್ಮ ಮಮ್ಮಿ ಕರಿಲತ್ತಾಳ, ಬಾ ಒಲೆ.
ಹಾ, ಮಂಗಲಂ ತಂತು ನಾನೇ.
ಏ, ನಾ ಹತ್ತೀನಿ ಮಗ, ನಾ ಹತ್ತೀನಿ.
ಹೇಳ್ರಿ ಚಪ್ಪಾಳೆ.
ಏ, ನಾ ಹತ್ತೀನಿ ಲೇ.
ಹಾ, ಎಲ್ಲ ಊಟ ಗೀಟ ಮಾಡು. ಹೋರಿ ಹೋರಿ.
ಏ, ಹೇಳು ಒಲೆ, ನೀ ಕನಸ್ ಕಾಡ್ಬೇಡ, ಹೇಳು ಸ್ವಲ್ಪ. ನಿಮ್ಮ ಮಮ್ಮಿ ಕರಿಲತ್ತಾಳ, ಬಾ ಅಲ್ಲಿ.
ಎಲ್ಲ ಊಟ ಗೀಟ ಮಾಡೋರಪ್ಪ, ಎಲ್ಲ ಮದ್ವಿಗೆ ಬಂದಿರಿ, ಊಟ ಗೀಟ ಮಾಡೋರಿ.
ನಿಮ್ಮ ಮಮ್ಮಿ ಕರಿಲತ್ತಾಳ, ಬಾ ಒಲೆ ಅಲ್ಲಿ. ನೀ ಕನಸ್ ಕಾಣದಾಗೆ ಹೋಯ್ತಲ್ಲ ಮದ್ವಿ ಗಿದ್ವಿ.
ಎಲ್ಲ ಊಟ ಗೀಟ ಮಾಡ್ರಿ ಎಲ್ಲ. ನಾವ ನನ್ ಮದ್ವೆ ಅದ ಅಂದ್ರೆ ಏನಿಲ್ಲ, ಎಲ್ಲ ಊಟ ಗೀಟ ಮಾಡೋರಿ.
ಬಾ ಒಲೆ, ಅಲ್ಲಿ ಕರಿಲತ್ತಾಳ ಬಾ.
ಎಲ್ಲ ಊಟ ಮಾಡೋರಿ.
ನೀ ಕನಸ್ ಕಾಣತಿಲ್ಲ ಮಗ. ಏಯ್, ಹೇಳ ಒಲೆ ಅಲ್ಲಿ, ನಿಮ್ಮ ಮಮ್ಮಿ ಕರಿಲತ್ತಾಳ ಬಾ.
ಇವ ಸೋಗರಾತ್ ಮಾಡದ್ದಪ್ಪ ಇವತ್ತು ಎಲ್ಲಪ್ಪ.
ಹೇಳ ಒಲೆ, ನಿಮ್ಮ ಮಮ್ಮಿ ಕರಿಲತ್ತಾಳ ಬಾ ಅಲ್ಲಿ.
ಏ, ನೀ ಎಲ್ಲ ಬಂದೇವಲೆ?
ನಿಮ್ಮ ಮಮ್ಮಿ ಕರಿಲತ್ತಾಳ, ನೀ ಕನಸ್ ಕಾಣತ್ತಿ.
ನನ್ ಹೆಂಡತಿ.
ನೀ ಹೆಂಡತಿನ ಏನೂ ಇಲ್ಲ ಇಲ್ಲಿ, ಕನಸ್ ಕಾಣತ್ತಿ ಮಗನೇ.
ಏ, ಈಗ ಜಸ್ಟ್ ತಾಳಿ ಕಟ್ಟಿನೋ.
ಇಲ್ಲ ಒಲೆ, ಅದು ಕನಸದ.
ಕೆಟ್ಟ ಊಟ ಗೀಟ ಎಲ್ಲ ಮಾಡಿ ಎಲ್ಲ ಕನಸು ಕಾಣ್ತೀನಿ.
ಹ್ಞೂ ಒಲೆ, ನಿಮ್ಮ ಮಮ್ಮಿ ಕರಿಲತ್ತಾಳ ಬಾ ನೀ.
ನನ್ ಮದ್ವೆ, ನನ್ನ ಹೆಂಡತಿ.
ಹೆಂಡತಿ ಬಿ ಇಲ್ಲ, ಏನೂ ಇಲ್ಲ. ನೀ ಕನಸು ಕಾಣತ್ತಿದ್ ಬಾ ನೀ. ನಿಮ್ಮ ಮಮ್ಮಿ ಕರೀಳ್ತಾರ ಬಾ.
ಈಗ ತಾಳಿ ಕಟ್ಟಿನೋ ಮಚ್ಚ.
ಇಲ್ಲ ಒಲೆ, ನನಗ್ ಕಟ್ಟಿದ್ನಿ.
ನಿನ್ನ ಕಟ್ಟಿನಿ?
ಹಾ.
ಈಗ ಹಂದರ್ ಗಿಂದರ್ ಎಲ್ಲ ಇದ್ದು ಎಲ್ಲ ಹೋಗ್ಬಿಟ್ಟು ನಾ ಈ ಮನಿ ಯಾವಾಗ ಬಂದನ?
ನಿಮ್ಮ ಮಕ್ಕೋದಿಲ್ಲ, ನೀ ಕನಸು ಕಾಣತ್ತಿದ್ದಿ. ಕನಸ್ನಾಗೆ ಮದ್ವೆ ಮಾಡ್ಕೋತಿದ್ದಿ ಬಾ.
ಯಪ್ಪ, ಸ್ವಲ್ಪ ಲೇಟ್ ಮಾಡ್ರಿ ಬಂದ್ರಂದ್ರ ಆತಿತ್ತು.
ಇಲ್ಲ ಒಲೆ, ಅದು ಕನಸದ.
ಕನಸ್ನಾಗ್ರ ಸೋಗ್ರಾತಿತ್ತು. ಈಗ ಎಲ್ಲ ಮದುವೆ ಮಾಡೋ ಟೈಮಿಗೆ ಕನಸು ಕಾಣತ್ತೀನ.
ನಿಮ್ಮ ಮಮ್ಮಿ ಕರೀಳ್ತಾರ ಬಾ, ನಿಮ್ಮ ಬಾ.
ನಾನು ಮಮ್ಮಿಗೆ ಏನು ಕೆಲಸನೇ ಇಲ್ಲ, ಅವನ್ ಎಲ್ಲ ಮದುವೆ ಆಲತ್ತಿತ್ತು. ಎದಕ್ಕೆ ಅದಾಳ ಮಮ್ಮಿ?
ಏನೋ ಅವ್ನು ಕರೀಳ್ತಾರ ಬಾ.
ಈಗ ಎಂತ ಕನಸು ಕಾಣ್ತೀನಪ್ಪ ಮದ್ವೆಗೆ ಇದೀವಿ. ಎಲ್ಲ ಫಾಲ್ತು. ನಡಿ ನಡಿ. ಅಲ್ಲ, ಏನ್ ಟೈಮ್ ನನ್ನ ಮದ್ವಿ. ಯಾವ ಏ, ನೀರ್ ತೊಂಬ ಯಾವ.
ಆ?
ನೀರ್ ತೊಂಬ.
ನೀರ್ ತರಬೇಕು. ಹಾ, ಈಗ ತಗೋ, ನೀರ್ ತಗೋ ನೀ ನೀರ್. ಏನೋ ಟೇಮ್ ಏಟ್ ಆಗ್ಯದ, ಕಾಲೇಜ್ಗೆ ಹೋಗ್ಬೇಕನ್ನೋ ಅರು ಇಲ್ಲಿ ನಿನಗ ಖಬರ್ಗ್ಯಾಡಿ? ಹಾ?
ನಾ ಹೋಗಲ್ಲ ಕಾಲೇಜಿಗೆ.
ಎದಕ್ ಹೋಗಲ್ಲ ನೀ ಕಾಲೇಜ? ಯಾಕೆ ಹೋಗಲ್ಲ? ಕಾಲೇಜ್ ಹೋಗಿ ಒಂದ್ ಎರಡು ಅಕ್ಷರ ಕಲ್ತ ಕೇಸಿನ ಬರ್ಲಕ್ಕ ಕಾಲೇಜ್ ಕಳಿಸ್ತೀವಿ, ನೀ ಹೋಗಲ್ಲಂತಿ.
ಹೋಗಿ ಏನ್ ಮಾಡತ್ತ ಕಾಲೇಜಿಗೆ?
ಹೋಗಿ ಏನ್ ಮಾಡದ? ಎರಡ್ ಅಕ್ಷರ ಕಲ್ತ್ ಬರ್ಬೇಕಂತ ಹೇಳಿ ಹೋತಾರ, ಹೋಗಲ್ಲೇ ಅಂತಿ.
ಏ, ಕಾಲೇಜಿನಾಗ ಅಕ್ಷರ ಕಳ್ಸಲ್ಲಾಗ್ಯಾರ, ಒಲಿ ಬೇರೆ ಬೇರೆ ಮನೆ ಬಗ್ಗೆ ಮಾತಾಡತ್ತಾರ.
ಮತ್ ಎಂತ ಮನಿ ಬಗ್ಗಿರೋ ಮತ್ತ?
ಅದು ಮಹಾರಾಜರ ಕಾಲದ ಬಗ್ಗೆ ಮಾತಾಡತ್ತಾರ. ಅವ್ರ ಬಗ್ಗೆ ಮನೆ ಬಗ್ಗೆ ಮಾತಾಡ್ ಕೇಳಿ ಅಣ್ಣ.
ಮಾ ಹಾ, ಏನಾಗ್ತದ ಈ ಕೇಳಿದ್ರೆ ಏನಾಯ್ತು?
ನಮ್ಮ ಮನೆ ಬಗ್ಗೆ ಮಾತ್ ಕೇಳಕ್ಕೆ ಹರ್ದ 12 ಆಗ್ಯದ. ಇನ್ನ ಬೇರೆ ಮನೆ ಬಗ್ಗೆ ಮಾತಾಡ್ಬೇಕಂದ್ರೆ ನಮ್ಗೆ ಆಗಲ್ಲ ನೋಡವು. ಕಾಲೇಜಿಗೆ ಹೋಗಲ್ಲ ನಾ.
ಹೌದು, ಕಾಲೇಜ್ ಹೋಗಲ್ಲ ಅಂದ್ರ ನೀ?
ಹ್ಮ್. ಹೋಗಲ್ಲ, ಹೋಗಲ್ಲ.
ಹೌದು, ಹೋಗಲ್ಲ ಅಂತಂದ್ರ ಮತ್ತ ಆಯ್ತು, ನಿಮ್ಮಪ್ಪ ಹೇಳ್ತೀನ. ಮತ್ ಸುಮ್ನೆ ನಾಳೆಗೆ ಏನಪ್ಪಾ ಅಂದ್ರೆ ಕುರಿ ಕಾಯ್ಲಿಕ್ ಹೋಗು. ಹೋಗ್ ಕುರಿ.
ಕುರಿ ಗಿರಿ ಕಾಯಲ್ಲ ನೋಡ್ನ.
ಇನ್ನ ಏನ್ ಮಾಡ್ತಿ?
ಕೆಲ್ಸ ಗಿಲ್ಸಿಗೆ ಹೋಗ್ತೀನಿ ಅಂದ್ರೆ ನಂಗೆ ಮದ್ವೆ ಮಾಡಿಸ್ಬಿಡು.
ಮದ್ವಿ ಯಾಕೆ ಮಾಡಿಸ್ಬೇಕು ನಿನಗ? ಮೊದಲ್ ನೀ ಕುರಿಗಿರಿ ಕಾಯ್ದಿ ಉದ್ಧಾರ ಆಗು. ಸಾಲಿ ಕಲ್ತಾರ ಉದ್ಧಾರ ಆಗಲ್ಲ ಅಂತಂದ್ರ ಕುರಿ ಕಾಯ್ದಾರ ಉದ್ಧಾರ ಆಗು, ಆಮೇಲೆ ಮಾಡಿಸ್ತೀನಿ.
ನಿನಗೆ ಎಷ್ಟು ವಯಸ್ಸಿನಾಗ ಮದ್ವೆ ಮಾಡ್ಸಾರ ಹೇಳಿ ಮೊದಲು.
ಅವಾಗಿನ ಜನ್ಮದಾಗ ನೀ ಏನ್ ಕೇಳ್ತೀವ? ಅವಾಗಿನ ಜಮಾನದಾಗ ಅದೇ 15-16 ವರ್ಷನಾಗ ಮಾಡಿದ್ರು, ಮಾಡ್ಕೊಂಡು ಬಂದೆವು. ಎಲ್ಲ ಈಗೆಲ್ಲ ನಾಜೂಕ್ ಆಗ್ಯದ.
ಈಗ ನನ್ಗ 21 ವರ್ಷ ನಡ್ದದ.
21 ವರ್ಷ ಯಾಕ? 21 ವರ್ಷಿಗೆ ಮಾಡ್ಬೇಕಂತ ಏನದ ಏನು? ನೀ ಮೊದಲ್ ನಿನ್ ಕಾಲಿನ ಮೇಲೆ ನಿಂದ್ರು, ಆಮೇಲೆ ನಿನ್ ಲಗ್ನ ಮಾಡ್ತೀನ.
ಮತ್ ನಾ ಎದ್ರ ಮೇಲೆ ನಿಂತೀನಿ?
ನಿನ್ ಕಾಲಿನ ಮೇಲೆ ಅಂತಂದ್ರ ಹಂಗಲ್ಲೋ ಭಾಡ್ಯ, ಹಂಗಲ್ಲ. ಏನು ಓದಿ ಬರ್ದಿ ಏನೋ ಒಂದು ನೌಕರಿ ಮಾಡ್ತಾರಲ್ಲ, ಅದಕ್ಕಂತಾರ ನೀನ್ ಕಾಲಿನ ಮೇಲೆ ಅಂತ ಹೇಳಿ.
ನಾ ಬಿ ಓದಕ್ಕೆ ಕಾಲೇಜಿಗೆ ಹೋಗಿದ, ಆದ್ರೆ ಅವ್ರು ಬೇರೆ ಮನೆ ಬಗ್ಗೆ ಮಾತಾಡತ್ತಾರ, ನಾ ಯಾಕೆ ಹೋಗ್ಲಿ ಅಲ್ಲಿ?
ಹಾ, ಆಯ್ತು, ಬಿಟ್ಟು ಬಿಡು. ಅದು ಬಿಟ್ಟು ಕೇಸಿಂದ ನಾನು ಕುರಿ ಕಾಯ್ಲಿಕ್ ಹೋಗು. ಎರಡು ಕುರಿಲೆ ನಾಲ್ಕು ಮಾಡು, ನಾಲ್ಕರ್ಲೆ ಎಂಟ್ ಮಾಡು, 10 ನೂರಾರು ಮಾಡ್ ಕೇಸಿಂದ ಏನಪ್ಪಾ ಅಂದ್ರೆ ಚಂದ ಮಾಡು.
ಏ, ಅವು ಆಗಲ್ಲ ನೋಡ, ಅವ ಆಗಲ್ಲ ನೋಡ್. ಸೀದಾ ನಂಗೆ ಮದ್ವೆ ಮಾಡಿಸ್. ಅಪ್ಪ ಹೇಳು, ಅಪ್ಪ ಹೇಳು, ಮದ್ವೆ ಮಾಡ್ಸಂತ ಹೇಳು.
ಇದು ಎಂತ ಕರ್ಮ ಇವ?
ಅವ
ಇದು ಎಂತ ಕರ್ಮಾರೋ ನಿನ್ನ ಎದುರ?
ಮೊದಲ ನನ್ ಮದ್ವಿ ಮಾಡ್ಸ್ನಿ.
ನೀ ಯಾವಾಗ ನಿನ್ ಕಾಲಿನ ಮೇಲೆ ಚಂದ ಉದ್ಧಾರ ಆಗಲ್ಲ ನೋಡು, ಅಲ್ಲಿವರೆಗೂ ನಾನು ನಿನ್ ಲಗ್ನ ಮಾಡಲ್ಲ.
ನನ್ ಕಾಲಿಗೆ ಏನಾಗ್ಯದ ಅಂತ ನಾನು ಹಿಂಗ ಹಿಂಗ ಹೇಳ್ತೀನಿ.
ನಿನ್ ಕಾಲ್ ಅಂತಂದ್ರ ನೀ ಹಂಗ ತಿಳ್ಕೊಬೇಡ, ಕಾಲ್ ಎಲ್ರಿಗೂ ಇರ್ತಾವ. ಆದ್ರ ಒಂದಿಟ್ಟು ಏನೋ ನಾಲ್ಕ್ ಮಂದ್ಯಾಗ ಕೂಡೋ ಹಂಗ ಹೇಳೋ ಹಂಗ ಮಾಡು ಒಂದ್ ಜರ ಏನಾರೇ.
ನಾಲ್ಕು ಮಂದಿ ಏನ ಹತ್ತತ್ ಮಂದಿನ ಕುಂದಿರ್ತೀನಂತ.
ಅಯ್ಯಪ್ಪ, ಈ ಪಾರನ ನಂಗ ಏನು ತಲಿ ಬಡ್ಕೋದ್ ಬತ್ತು.
ಏ ಯವ್ವ, ನೀ ಆ ಕಾಲೇಜ್ ಗಿಲೇಜ್ ಬಿಡು, ಇವತ್ತಿನಿಂದ ಸುಮ್ಮ ಮನ್ಯಾಗೆ ಮಕ್ಕೋತೀನ.
ಹಾ, ಕುತ್ತಿ ಕೇಸಿನ ಕೂಳ ಹಾಕಲ್ ನಿನಗ. ಇಲ್ಲಿಕಂದ್ರ ಮನಿ ಬಿಟ್ಟು ಹೋಗ ಕಡೆ. ಕುತ್ತಿ ಕುಂದ್ರಿಸಿ ಕೂಳ ಹಾಕಲ್ ನಿನಗ ನಾ. ಏನು?
ಹೌದು.
ಹಾ, ಹಾಕಲ್ಲ.
ನಾ ಬಿ ಒಂದ್ ಸ್ಟೇಜ್ನಾಗ ಬರ್ತೀನಿ, ಅವಾಗ ಹೇಳ್ತೀನಿ ನಿಮಗ. ಹೋಗ್ತೀನಿ, ಹೋಗ್ತೀನಿ, ಮನೆಗೆ ಹೋಗ್ತೀನಿ ಬಿಡು.
ಆಯ್ತು, ಹಂಗೆ ಮಾಡು ಹೋಗು. ಆಯ್ತು, ಅಲ್ಲಿ ತನ ಬರ್ಬೇಡ ನೋಡಿ, ನೀ ಹೇಳಗತ್ತೀನಿ, ನೀ ಬರಬೇಡ ನೀ ಈ ಕಡೆ. ಹಾ.
ಅಪ್ಪಾಗಿ ಬೇಡ ಬಿಡು, ಬರಲ್ಲ ಅಂತ ಮನೆಗೆ.
ಆಯ್ತಾಯ್ತು, ಹೇಳ್ತೀನಂತ ಹೋಗು. ಏನಿಲ್ಲಿ ಆಯ್ತಾ ಕೂಳ್ ಹಾಕ್ಲಕತ್ತ ಇಲ್ಲಿ ಏನೇ ಉಳ್ಳುಕ್ ನಮ್ಗೆ ಗೊತ್ತಿ ಇಲ್ಲ, ಎಲ್ಲೋ ಏನಪ್ಪಾ ಅಂದ್ರೆ ಬೇಕತ್ತಿ ಇವನಿಗೆ.
ಮದ್ವೆ ಮಾಡ್ಸ ಅದೇ ಮಾಡ್ಸಂದ್ರ. ಹಾ, ಇರ್ಲಾಕ ಇರ್ಲ, ಹೋಗ್ ಹೋಗ್ ಮನಿಗೆ ಹೋಗು, ನಾ ಬರಲ್ಲ ಈಗ, ಬರಲ್ಲ ಈಗ.
ಆಯ್ತಾಯ್ತು, ನೀ ಮನಿಗ್ ಬರ್ಬೇಡ ನೋಡಿ, ಹೇಳಕತ್ತೀನಿ. ನೀನ್ ಕಾಲಿನ ಮೇಲೆ ನಿಂದ್ರತನ ನೀ ಮನಿಗ್ ಬರ್ಬೇಡ, ಹೋಗ್ ನೀ.
ಹಾ, ಬರಲ್ಲ ಬರಲ್ಲ. ಕಾಲ ಮೇಲೆ ನಿಂತೀನಿ, ಕಾಲ ಮೇಲೆ ಕಾಲ ಮೇಲೆ ಅಂತಾವ, ಏನ್ ಮಾತಾಡ್ತಾವೇನು.
ಹಾ, ಆಯ್ತು ಹೋಗ್ ನೀ. ಮನಿಗ್ ಬಂದೆ ಅಂದ್ರ ನೋಡ ಮತ್ ಮಗನೇ, ಸಾಲಿಗೆ ಹೋಗಲತ್ತ, ಈ ಕಡೆ ಏನಪ್ಪಾ ಅಂದ್ರ ಕುರಿನೂ ಕಾಯಲತ್ತ, ಏನೋ ಏನು ಲಗ್ನ ಬೇಕತ್ ಲಗ್ನ ಇವನಿಗೆ.
ಮಕ್ಕು ಮನೆ ಮಕ್ಕು. ಕುರಿ ಯಾಕೆ ಕಾಯ್ಬೇಕ?
ಏ ಕುರಿ ನಾವೆಲ್ಲ ಕಾಯ್ದಿ ಮಾಡಿನೇ ಇಂತ ಒಂದ್ ಇದಕ್ ಬಂದ್ ನಿಂತೀವಿ.
ನೀ ಕಾಯ್ತೇನು?
ಏನು
ನಾ ಬಿ ಒಂದು ಸ್ಟೇಜ್, ಅಂಬಾನಿ ಸ್ಟೇಜ್ನಾಗ ಬರ್ತೀನಿ, ಅಂಬಾನಿ ರೊಕ್ಕ ರೊಕ್ಕ.
ಆಯ್ತು, ಅಂಬಾನಿ ರೊಕ್ಕಾನೆ ಮಾಡ್ಕೊಂಡ್ ಬಾ, ಹೋಗು. ಅಲ್ಲಿ ತನಕ ಇಲ್ಲಿ ಮನ್ಯಾಗ ಜಾಗ ನಿನಗ್, ಹೋಗ್ ನೀ.
ಹೋಗ್ತೀನಿ, ಮದ್ವೆ ಮಾಡ್ಕೊಂಡ ಬರ್ತೀನಿ ಈಗ ನಾವು.
ಆಯ್ತು, ಮಾಡ್ಕೊಂಡ್ ಬಾ ನೀ, ನೋಡ್ತೀನಿ ಎಂತಕಿ ಮಾಡ್ಕೊಂಡ್ ಬರ್ತೀನಿ ನಾನು ನೋಡ್ತೀನಂತ. ಹಾ, ಆಯ್ತಾಯ್ತು ಹೋಗು.
ನೋಡಮ್ ನೋಡಮ್, ಹೋಗ್ತೀನಿ ಹೋಗ್ತೀನಿ. ನೀನೇ ಚಂದಿರು ಮನ್ಯಾಗ, ನೀನೇ ಚಂದಿರು.
ಆಯ್ತು ಇರ್ತೀನ. ಮತ್ ನೀ ಇಂಥ ಮಗನಿಗೆ ಏನೋ ನಾಕ್ ಏನೋ ಒಪ್ಪತ್ತಿಗೆ ಕುಳ ಹಾಕ್ತಾನೇನೋ ಕುಂದ್ರಸಿ ತಂದೆ ತಾಯಿಗೆ ಅಂತಂದ್ರ ನೀ ಏನ್ ಮಾಡ್ಲಿಕತ್ತಿದಿ?
ಹಾ, ಇರ್ಲಾಕ ಇರ್ಲಾಕ, ನಾ ಹೋಗ್ತೀನಿ ನೋಡು, ಹೋಗ್ತೀನಿ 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 ನಾ.
ಏನ್ ಮಾಡ್ಲಿಕತ್ತಿದಿ? ತಂದೆ ತಾಯಿ ಹೆಸರು ಹಿಂಗೆ ಕಳ್ಸ್ಲಿಕತ್ತಿದಲ್ವ?
ಹಾ, ಹೋಗ್ತೀನಿ ನೋಡ್ ನಾ.
ಇಂಥದೇ ಮಾಡ್ಲಿಕತ್ತಿದ್ ಬಿಡು. ಎಂತ ಕರ್ಮ ಯವ್ವ, ಇಂಥ ಮಗನಿಗೆ ಹಡದಿ ಎಂತ ಪಾಪ ತೊಳೆದ್ ಬತ್ತಾಯಿ, ಏನ್ ಕರ್ಮ ನಂದು.
ಕಾಲ ಮೇಲೆ ನಿಂದ್ರಂತ, ಕಾಲ ಮೇಲೆ ನಾ ಎದ್ರ ಮೇಲೆ ನಿಂತಿರ್ಬೋದು, ಕಾಲ ಮೇಲೆ ನಿಂತಿರ್ಬೋದಲ್ಲ. ಈಗ ಒಂದ್ ಸ್ಟೇಜಿಗೆ, ಅಂಬಾನಿ ಸ್ಟೇಜ್ನಾಗ ಬರ್ತೀನಿ, ಅವಾಗ ಹೇಳ್ತೀನಿ, ಮನಿನೇ ಖರೀದಿ ಮಾಡ್ತೀನಿ. ಏನ್ ತಿಳ್ಕೊಂಡಾರಿ ಇವ್ರು?